ವಾ ಸಗಣಿಯಿಂದ ರೆಡಿ ಆಗಿರುವಂತಹ ಗಣೇಶನ ವಿಗ್ರಹಗಳು ಇದೇನಿದು ಮಣ್ಣಿನಿಂದ ರೆಡಿ ಆಗುವ ಇಕೋ ಫ್ರೆಂಡ್ಲಿ ಗಣೇಶನನ್ನ ನೋಡಿದ್ದೀವಿ ಇದೇನಿದು ಸಗಣಿಯಿಂದ ಗಣೇಶನ ವಿಗ್ರಹನ ಅದು ಹೇಗ್ ಸಾಧ್ಯ ಅಂತ ಹೇಳಿ ಯೋಚಿಸ್ತಾ ಇದ್ದೀರಾ ರೈತ ಬಾಂಧವ್ರೆ ಗುಡ್ ಮಾರ್ನಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಶ್ವೇತಾ ಕಲಕಣಿ ಈ ಸಗಣಿ ಅಂತಂದ್ರೆ ಕೇಳಾಗಿ ನೋಡುವವರು ಸಗಣಿನ ಅಂತ ಯೋಚಿಸೋರು ಅದರಲ್ಲೂ ಈ ಹಸುಗಳನ್ನ ಸಾಕ್ಲಿಕ್ಕೆ ನಾನು ಆಗಂಗಿಲ್ಲ ಮನಸ್ಸಾಗಂಗಿಲ್ಲ ಅಂತ ಹೇಳಿ ಯೋಚಿಸೋರು ಇಲ್ಲೊಮ್ಮೆ ಕೇಳಿ ಈ ನಾಟಿ ಹಸುವಿನ ಸಗಣಿಯನ್ನ ಬಳಕೆ ಮಾಡಿ ಇಲ್ಲೊಬ್ಬ ಯುವಕ ಇದನ್ನೇ ಉದ್ಯಮವನ್ನ ಮಾಡ್ಕೊಂಡಿದ್ದಾರೆ ಗಣೇಶನ ವಿಗ್ರಹವನ್ನ ತಯಾರನ್ನ ಮಾಡ್ತಾ ಇದ್ದಾರೆ ಎಲ್ಲೂ ಕೂಡ ಇದನ್ನ ಕೇಳಲಿಕ್ಕೆ ನೀವು ಸಾಧ್ಯ ಇಲ್ಲ ಇಲ್ಲಿ ಕೇಳ್ತಾ ಇದ್ದೀರಾ ಗಣೇಶನ ವಿಗ್ರಹ ಸಗಣಿಯಿಂದನೂ ಕೂಡ ರೆಡಿ ಆಗಿದೆ ಇದನ್ನ ನೀವು ವಿಸರ್ಜನೆ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಪರಿಸರ ಲೋಪ ಆಗೋದಿಲ್ಲ ಅದ್ರ ಹೊರತಾಗಿ ನೀರಿನಲ್ಲಿ ವಿಸರ್ಜನೆ ಮಾಡಿದ್ರೆ ಆ ಮೀನುಗಳಿಗೆ ಆಹಾರ ಆಗುತ್ತೆ ಒಂದ್ ವೇಳೆ ಬ್ರೇಕ್ ಡೌನ್ ಆಗಿ ಏನೋ ಒಂದ್ ಆಯ್ತು ಅಂತ ಅನ್ಕೊಳ್ಳಿ ಅದನ್ನ ನೀವು ಫೋಟೋ ಹಾಕಿದ್ರೆ ಗೊಬ್ಬರ ಆಗುತ್ತೆ ಅಂತಾರೆ ಸೊ ಹಾಗಾದ್ರೆ ಈ ಗಣೇಶನ ಮೂರ್ತಿಗೆ ಮಾರ್ಕೆಟ್ ನಲ್ಲಿ ಅತಿ ಹೆಚ್ಚಿನ ಬೇಡಿಕೆ ಅಂತೂ ಇದೆ ಸೊ ಆ ಯುವಕ ಈ ಗಣೇಶನ ಮೂರ್ತಿನ ಹೇಗ್ ಮಾಡ್ತಾರೆ ಬನ್ನಿ ಆ ಯುವಕನ ಜೊತೆ ಮಾತಾಡ್ತಾ ಇದನ್ನ ಯಾವ ರೀತಿ ತಯಾರಿಸ್ತಾರೆ ಅದೆಲ್ಲದರ ಮಾಹಿತಿನ ನಾನು ಕೂಡ ಪ್ರಯತ್ನ ಮಾಡ್ತೀನಿ ವಿಡಿಯೋನ ಅಂತಿದವರ್ಗು ನೋಡಿ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಾಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಿಡಿ ಬನ್ನಿ ಆ ಯುವಕನತ್ತ ಹೋಗೋಣ ನಮಸ್ತೆ ನಮಸ್ತೆ ಹೇಗಿದ್ದೀರಾ ನಿಮ್ಮ ಹೆಸರು ಗಂಜಾಮು ಸಂಕೇತಪಟ್ಟಣ ತಾಲೂಕು ಮಂಡ್ಯ ಜಿಲ್ಲೆ ಇವತ್ತು ನಾಟಿ ಹಸುವನ್ನ ಇವತ್ತು ತಾತ್ಸಾರ ಮಾಡ್ತಾ ಇದ್ರೆ ಅಳಿವಿ ನಂಚಿಗೆ ಹೋಗ್ತಾ ಇದೆ ಅದರಿಂದ ಬರುವಂತಹ ಗೋಮೂತ್ರ ಅದರಿಂದ ಬರುವಂತಹ ಸಗಣಿ ಬಗ್ಗೆ ವ್ಯಾಲ್ಯೂವೇ ಇಲ್ಲ ಇವತ್ತಿನ ಜನಗಳಿಗೆ ಅಂತದ್ರಲ್ಲಿ ನೀವು ನಾಟಿ ಹಸುವಿನ ಸಗಣಿಯನ್ನ ಬಳಕೆ ಮಾಡ್ಕೊಂಡು ಇವತ್ತು ನೀವು ಈಕೋ ಫ್ರೆಂಡ್ಲಿ ಗಣೇಶನನ್ನ ರೆಡಿ ಮಾಡ್ತಾ ಮಾಡ್ತಾ ಇದ್ದೀರಿ ಸಾಧ್ಯ ಆಯ್ತು ಮೇಡಮ್ ಸಗಣಿಯಿಂದ ಗಣೇಶ ಒಂದೇ ಅಲ್ಲ ನಾನು ಇನ್ನು ಹಲವು ಪದಾರ್ಥಗಳನ್ನ ಕೂಡ ಮಾಡ್ತೀನಿ ನೋಡಿ ಇದು ದೀಪ ಸಗಣಿಯಿಂದನೇ ಮಾಡಿರೋದು ಪೂರ್ತಿ ಸಗಣಿಯಿಂದನೇ ಇದು ಪೂರ್ತಿ ಒಂದ್ ಒಂದ್ಸಾರಿ ಎಣ್ಣೆ ಹಾಕಿ ಹಚ್ಚಿಸಿದ್ರೆ ಉಳಿದೋಗುತ್ತೆ ಅದು ಪೂರ್ತಿ ಪೂರ್ತಿ ಬರ್ನ್ ಆಗುತ್ತೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗೋದಿಲ್ಲ ಅದ್ರಿಂದ ಅಂದ್ರೆ ಇವಾಗ ಎಣ್ಣೆ ಎಲ್ಲ ಹಾಕಿರ್ತಾರಲ್ಲ ಅದು ಎಣ್ಣೆ ಜಾರ್ಕೊಂಡು ಹೋಗ ಅಂತ ಏನು ಲೀಕೇಜ್ ಆಗದೇ ಇಲ್ಲ ಇದು ಮತ್ತೆ ಸೊಳ್ಳೆ ಬತ್ತಿ ಇದು ನೋಡಿ ಇದು ನಾನು ಇದಕ್ಕೆ ಪೂರ್ತಿ ಹರ್ಪ್ಸೆ ಮಾಮೂಲಿ ಇಲ್ಲ ನಮ್ಮಂತ ಸಿಗಂತ ಹರ್ಪ್ಸೆ ಹೊಲ ಗದ್ದೆಗಳು ಸಿಗಂತ ಹರ್ಪ್ಸೆ ಮಾಡಿರೋದು ಸಗಣಿ ಪುಡಿ ರಾಳ ಎಲೆ ಪುಡಿ ಎಲೆ ಪುಡಿ ಕಾಡು ತುಳಸಿ ಇಷ್ಟೇ ಹಾಕಿ ಮಾಡಿರೋಂತ ಪೂರ್ತಿ ನೀವೇನೇ ಬೇಕಾದ್ರೆ ನೀವು ಯಾವ್ದೇ ಲ್ಯಾಬಲ್ ಹೋಗಿ ಟೆಸ್ಟ್ ಮಾಡಿಸ್ಕೋಬಿಡಿ ಕೆಮಿಕಲ್ ಅಂತ ಒಂದೋರ್ ಇರೋದಿಲ್ಲ ಅಂದ್ರೆ ಎಲ್ರು ಈ ಗುಡ್ ನೈಟ್ ಅಂದ್ ಬಳಕೆ ಮಾಡೋದು ಸೊಳ್ಳಿ ಬತ್ತೆಗಳನ್ನ ಬಳಕೆ ಏನಾಗುತ್ತೆ ಹೋಗಿ ಎಷ್ಟೋ ಪ್ರಾಬ್ಲಮ್ ಆಸ್ಮಾ ಪ್ರಾಬ್ಲಮ್ ಬರ್ತಿರೋದು ನೋಡ್ತಾ ಇರ್ಬೋದು ಸೊಳ್ಳೆ ಕಾಯಿಲಿಂದ ನಾನೇ ಸೇವಿಸಿದ್ರೆ ಎರಡ್ ದಿನ ಮನಿ ಕ್ಬಿಡ್ತೀನಿ ಸೊಳ್ಳೆ ಸಿಗಂತ ಅಂತ ಸೊಳ್ಳೆಕಾಯಿ ಅದ ಮಸ್ಕಿಟೋ ಕಾಯಿಲ್ ತಂದ್ ಮುಂಬಿಟ್ರೆ ಎರಡ್ ದಿನ ಮನಿ ಕಾಬಡ್ತೀನಿ ಅದ್ ಆಗೋದಿಲ್ಲ ನಮ್ಗೆ ಅದಕ್ಕೋಸ್ಕರ ಅದಕ್ಕೋಸ್ಕರ ಇದ ಸಗಣಿಯಿಂದನೂ ಮಾಡಿದೀವಿ ಇದು ಯಾವ ರೀತಿ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಎಷ್ಟೇ ಹೊಗೆ ಬಂದ್ರೆ ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ ಆಗಲ್ಲ ಸಗಣಿ ಹೊಗೆ ಕೂಡ ನಮ್ ದೇಹಕ್ಕೆ ತುಂಬಾ ಒಳ್ಳೇದು

ಅದು ತುಂಬಾ ಕಳೆ ಇದು ರೈತರಿಗೆ ಬಾರಿ ಮಾರಕ ಇದು ಆ ಕಿತಾಕೂರ ಎಷ್ಟ್ ಕಿತಾಕೂರ ಬರುತ್ತೆ ಎಂತ ಕಳೆನಾಶಕ ಹೊಡ್ರು ಬರುತ್ತೆ ಅದು ಗೆಡ್ಡೆ ಅದು ಆ ಗೆಡ್ಡೆನ ಬಳ್ಸಿನ ಪೌಡರ್ ಮಾಡಿ ಯಾರೆಲ್ಲ ಬಿಸಾಕ್ತಾರಲ್ಲ ನೀವ್ ಎತ್ಕೊಂಡ್ ಬಂದ್ ಬಂದ್ ವಸ್ತುಗಳನ್ನ ಮಾಡ್ತಿದಿರಿ ನೀವು ಕಳೆ ಅಂತ ಬಿಸಾಕಿದ್ರಿ ಅದನ್ನ ಎತ್ಕೊಂಡು ಬಂದು ಇವರು ಹೀಗೆ ಅರಮನೆ aroma ಬೇರೆ ತರ ಇರುತ್ತೆ ಚೆನ್ನಾಗಿರುತ್ತೆ ಅದ್ರದ್ದು ಧರಮ ಮತ್ತೆ ಇದು ಗೋ ಗೋಪೇನಾಯಲ್ಲ ಇದು ಗೋಮೂತ್ರ ಅರ್ಕ ತೆಗೆದು ಮಾಡಿರ್ತೀವಿ ಓಕೆ ಗೋಮೂತ್ರ ಅರ್ಕ ಒಂದಿಲ್ಲ ಅಂದ್ರೆ ಬಟ್ಟಿ ಇಳಿಸೋದು ಅಂತ ಹೇಳ್ತೀವಿ ಕನ್ನಡದಲ್ಲಿ ಇದ್ರದ ಇದರದ ಹಾವಿನ ನೀರು ಕಲೆಕ್ಟ್ ಮಾಡಿ ಇಟ್ಟಿರ್ತೀವಿ ಇದು ವರ್ಷ ಅರ್ಕ ನಿಮ್ ಏನ್ ಗೋಮೂತ್ರ ಹಾಕಿ ಅರ್ಕ ಸುಮಾರು ಜನ ಗೊತ್ತಿದೆ ಅರ್ಕ ಅಂದ್ರೆ ಸುಮಾರು ಜನ ಕುಡಿಯಕ್ಕೆ ಬಳಸ್ತಾರೆ ಅದು ಕುಡಿಯೋದ್ರಿಂದ ಶುಗರು ಬಿ ಪಿ ಎಲ್ಲ ಮತ್ತೆ ಇದು ಟೂತ್ ಪೌಡರ್ ದಂತಿದೆ ಇದನ್ನ ಬೆರಣಿ ಇಜ್ಲು ಬೆರಣಿ ಇಜ್ಲು ಮಾಡಿ ವಿಭೂತಿ ಮಾಡಲ್ಲ ಭಸ್ಮ ಮಾಡಲ್ಲ ಈಜ್ಲು ಮಾಡಿ ಅದ್ರಿಂದ ಮಾಡಿರ್ತೀವಿ ಇದಕ್ಕೆ ಬೇವ್ನೆಲೆ ಪುಡಿ ಎರಣಿ ಅಂತಂದ್ರೆ ಈಗ ಅದೇ ಈ ಸಗಣಿದು ಸಗಣಿದು ಒಂದ್ ಕಡೆ ಉತ್ತರ ಕರ್ನಾಟಕದ ಕಡೆ ಇದನ್ನ ಕುರುಳ ಕುಳ್ಳ ಕುರ್ಳ ಅಂತಾರ ಕುರುಳಿ ಅಂತ ಹೇಳ್ತಾರಲ್ಲ ಅದನ್ನ ಸುಟ್ಟ ಬಿಟ್ಟು ಅದನ್ನ ಇವರು ಇದ್ದಲು ಮಾಡ್ತಾರೆ ಸುಟ್ಟು ಭಸ್ವ ಮಾಡೋದಿಲ್ಲ ಇದ್ದಲು ಮಾಡ್ಬಿಟ್ಟು ಅದರಿಂದ ತೆಗ್ದಿರುವಂತಹ ಪೌಡರ್ ಮಾಡಿ ಅದಕ್ಕೆ ನಾವು ಬೇವ್ನೆಲೆ ಪುಡಿ ಹಾಕಿರ್ತೀವಿ ಓಕೆ ಕಾಡ್ ತುಳಸಿ ಪುಡಿ ಹಾಕಿರ್ತೀವಿ ಮತ್ತೆ ಪುದೀನಾ ಪುಡಿ ಹಾಕಿರ್ತೀವಿ ಹಾ ಆಮೇಲೆ ಇನ್ನೊಂದು ಸೈಂದವ ಲವಣ ನೀವು ಪಿಂಕ್ ಸಾಲ್ಟ್ ಅಂತ ಹೇಳಿರ್ತಿಲ್ಲ ಅದು ನಾಕ್ ಮಾಡಿರ್ತೀವಿ ಮೇಡಮ್ ಒಟ್ಟಿನಲ್ಲಿ ಹಲ್ಲಿನಲ್ಲಿ ಉಪ್ಪಿದ್ರೆ ಅದೆಲ್ಲವೂ ಕೂಡ ಹೊರಗೆ ಹೋಗುತ್ತಾ ಉಪ್ಪು ಅನ್ನೋದಲ್ಲ ಕಹಿನೂ ಇರುತ್ತೆ ಇದ್ರಲ್ಲಿ ಕಹಿ ನಮ್ಗೆ ಯಾವ್ದು ಬಾಯಿಗೆ ಕಹಿ ಅನ್ಸುತ್ತೋ ದೇಹಕ್ಕೆ ಒಳ್ಳೇದು ಯಾವತ್ತು ಚೆನ್ನಾಗೈತೆ ಅನ್ಸುತ್ತೋ ಅದ್ ಯಾವತ್ತಿದ್ರು ಒಂದ್ ಸ್ವಲ್ಪ ಕೆಟ್ಟದ್ದೆ ಅದ್ರ ಎಲ್ಲಾ ಕೆಟ್ಟದಲ್ಲ ತುಂಬಾ ಚೆನ್ನಾಗಿ ಅನ್ಸೋದಲ್ಲ ಕೆಟ್ಟದೇ ಆಗಿ ಇರುತ್ತೆ ಕೈ ಅನ್ಸೋದೆಲ್ಲ ಒಳ್ಳೇದೇನೆ ನೊರೆಗಿರ ಏನು ಬರುವಂತ ಟೂತ್ ಪೇಸ್ಟ್ ಗಳನ್ನ ಸೈಡ್ ಇಟ್ಟು ನಿಮ್ಮ ಬಾತ್ರೂಮ್ ನಲ್ಲಿ ಆಗ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು ಯಾವುದೇ ಪೇಸ್ಟ್ ಕೂಡ ಕ್ಯಾಲ್ಸಿಯಂ ಡೈರೆಕ್ಟ್ ಆಗಿ ಕೊಡೋದಿಲ್ಲ ನಾವು ಕ್ಯಾಲ್ಸಿಯಂ ದೇಹಕ್ಕೆ ಅಲ್ಲಿಗೂ ಕೂಡ ಕ್ಯಾಲ್ಸಿಯಂ ಬರೋದು ಡೈರೆಕ್ಟ್ ಆಗಿ ನೀವು ಟೂತ್ ಪೇಸ್ಟ್ ಅಲ್ಲಿ ಕ್ಯಾಲ್ಸಿಯಂ ಇದೆಯಾ ಅಂದ್ರೆ ಕ್ಯಾಲ್ಸಿಯಂಗೆ ಡೈರೆಕ್ಟ್ ಆಗುತ್ತೆ ಅದು ಅಲ್ಲಿಗೆ ಹೇಳಿ ಓಕೆ ಸರಿ ಇದೊಂದು ವಿಶೇಷವಾಗಿ ನೀವು ಕಂಪ್ಲೀಟ್ ಮಾಡ್ಲಿಲ್ಲ ಸರಿ ಪೆನಾಯಿ ಗೋನಾಯಿಲ್ ಅಂತ ಹೇಳ್ತೀವಿ ಅಂದ್ರೆ ಗೋಮೂತ್ರ ಬರ್ಸಿದ್ರಿಂದ ತೆಗೆದ್ಬಿಟ್ಟು ಗೋ ಅಂತ ಹಾಕೊಂಡಿರ್ತಿವಿ ಗೋನ್ ಆಯಿಲ್ ಅಂತ ಹೇಳ್ತೀವಿ ಇದಕ್ಕೆ ಗೋಮೂತ್ರ ಅರ್ಕ ಹಾಕಿರ್ತೀವಿ ಮಾಮೂಲಿ ಪೆನೈಲ್ ಬೇಸಲ್ಲ ಮಾಡಿರ್ತೀವಿ ಅದಕ್ಕೆ ಗೋಮೂತ್ರ ಅರ್ಕ ಎಷ್ಟು ಪರ್ಸೆಂಟೇಜ್ ಅಂತ ಹಾಕಬೇಕಾಗಿರುತ್ತೆ ಆಕೆ ಮಾಡಿರ್ತೀವಿ ಆಮೇಲೆ ನೀಲ್ಗಿರಿ ಎಣ್ಣೆ ಆಮೇಲೆ ಲೆಮನ್ ಗ್ರಾಸ್ ಆಯಿಲ್ ಹಾಕಿರ್ತೀವಿ ಇವತ್ತೇನಂತಂದ್ರೆ ಎಲ್ಲರ ಮನೆಯಲ್ಲೂ ಕೂಡ ಟೈಲ್ಸ್ಗಳೇ ಇದೆ ಆಲ್ಮೋಸ್ಟ್ ಅಲ್ಲೆಲ್ಲ ಮನೇಲಿ ಗೋಮೂತ್ರ ಬಳಸ್ಬೇಕು ಇರ್ತದೆ ಅದೇ ಎಲ್ಲರಿಗೂ ಗೋಮೂತ್ರ ಸಿಗಲ್ಲ ಸಿಕ್ಕುದ್ರೆ ಕೆಟ್ಟ್ಬಿಡುತ್ತೆ ಒಂದ್ ದಿನದಲ್ಲಿ ಕೆಟ್ಟೋಗ್ಬಿಡ್ತೀವಿ ನೀವು ನೋಡಿದ್ರೆ ಒಂದೇ ಕೆಟ್ಟೋಗ್ಬಿಡುತ್ತೆ ಅದ್ರ ಬದಲು ಇದನ್ನ ಬಳಸ್ಬೋದಲ್ಲ ಆರಾಮ ಗೋಮೂತ್ರ ಬಳಸ್ತಂಗೆ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ ಇದು ಪೀಡಿ ಪಿಶಾಚಿ ಯಾವ್ದೊಂದು ದರಿದ್ರ ಏನೇ ಇದ್ರೂನು ಕೂಡ ಹೋಗುತ್ತೆ ಅಂದ್ರೆ ಯಾಕಂತಂದ್ರೆ ಇದ್ರಲ್ಲಿ ನೀವು ಡಿಫಾಲ್ಟ್ ಆಗಿ ಗೋಮೂತ್ರ ಸಿಗುತ್ತಲ್ವಾ ಸೊ ಹೀಗಾಗಿ ನೆಲ ಎಲ್ಲ ಸರ್ ಕ್ಲೀನ್ ಆಗುತ್ತೆ ಇದ್ರದ್ದು ವೆಚ್ಚ ಇಷ್ಟು ಸರ್ ಇವಾಗ ಈ ಗಣೇಶನನ್ನ ನೀವು ಇವತ್ತು ನನಗೆ ಮಾರಾಟ ಮಾಡ್ತಿದಿರಿ ಅಂತಂದ್ರೆ ಎಷ್ಟಕ್ಕೆ ಇನ್ನೂರ ಐವತ್ ಇನ್ನೂರ ಐವತ್ ರೂಪಾಯಿ ನೋಡಿ ಸಗಣಿ ಇಷ್ಟು ಎಷ್ಟು ಸಿಗುತ್ತೆ ಸರ್ ನಿಮ್ಗೆ ರಾಗಿ ಹಿಂಗ್ ತಗೊಳ್ತೀರಾ ಮೇಡಮ್ ನನ್ ನನ್ನ ಹಸುಗಳಿರಷ್ಟು ಸಿಗ ಜಾಸ್ತಿ ಸಿಗೋದಿಲ್ಲ ನನ್ಗೆ ಅಂದ್ರೆ ಕಮ್ಮಿನೇ ಆಗೋದು ಈಗ ಪಟ್ನ ಗೋಶಾಲೆ ನೋಡಿದ್ರಲ್ವಾ ಈಗ ಬೆಳಿಗ್ಗೆ ಹೋಗಿ ನೋಡ್ಕ ಬಂದ್ರಿ ಆ ಗೋಶಾಲೆ ಹೋಗಿ ನಾನು ಸಗಣಿನ ಪರ್ಚೇಸ್ ಮಾಡ್ಕೊ ಬಂದು ಇಲ್ಲ ಮೇಡಂ ಕೆ ಜಿ ಗಟ್ಲೆ ಅಂತ ಏನಿಲ್ಲ ನಾನು ಪರ್ಚೇಸ್ ಮಾಡ್ಕೊಳ್ತೀನಿ ಅವ್ರ ಬೇಕಾಗಿರೋ ಪದಾರ್ಥಗಳಿಗೆ ಪೆನ ಮೂತ್ರನ ಆ ರೀತಿ ಕೊಡ್ತೀನಿ ಅವ್ರಿಗೆ ಅವಿನಾಭಾವ ಸಂಬಂಧ ಇಟ್ಕೊಂಡು ಇವಾಗ ಅವ್ರ ಹತ್ರ ಹೋಗಿ ಇವರು ಗೋವು ಇದ್ದವರ ಹತ್ರ ಹೋಗಿ ಸಗಣಿನ ಹೋಗಿ ಪಡ್ಕೊಂಡ್ ಬರ್ತೀರಾ ಫ್ರೀ ಆಗೇ ಸಿಕ್ತೋ ಸಗಣಿ ಫ್ರೀ ಆಗೇ ಸಿಕ್ತೋ ಆದ್ರ ಮಕ್ಕಳ ಪದ್ಧತಿ ಅಷ್ಟೇ ವಿನಿಮಯ ಪದ್ಧತಿ ವಿನಿಮಯ ಪದ್ಧತಿ ಎಸ್ ಓಕೆ ಈಗ ಏನಂತಂದ್ರೆ ನೋಡಿ ಸಗಣಿನ ಎತ್ಕೊಂಡ್ ಬಂದ್ರು ಇನ್ನೂರ ಐವತ್ ರೂಪಾಯಿ ಹಂಗೆ ಇವ್ರು ಏನ್ ಮಾಡ್ತಿದ್ರೆ ಒಂದು ಗಣೇಶನ ಮೂರ್ತಿಯನ್ನ ಸೇಲ್ ಮಾಡ್ತಾ ಇದಾರೆ ಸೊ ಇದಕ್ಕೆ ಎಷ್ಟು ಸರ್ ಇದಕ್ಕೆ ಐವತ್ ರೂಪಾಯಿ ಮೇಡಮ್ ಇದಕ್ಕೆ ಐವತ್ ರೂಪಾಯಿ ನೋಡಿ ಡ್ಯಾಶ್ ಬೋರ್ಡ್ ಗಣೇಶ ಇದಕ್ಕೆ ಐವತ್ ರೂಪಾಯಿ ಅಂತೆ ಸೊ ಚೆನ್ನಾಗಿದೆ ಸೊ ಏನಂತಂದ್ರೆ ನಮ್ ಜನಗಳಿಗೆ ಒಂದು ಮಿತ್ ಇದೆ ಸಗಣಿನ ಸಗಣಿನ ಅಂತ ಹೇಳಿ ಕೇವಲವಾಗಿ ತುಚ್ಛವಾಗಿ ನೋಡ್ತಾರೆ ಆಮೇಲೆ ಏನೋ ಸಗಣಿ ಎಲ್ಲ ಸೋಕ್ ಏತು ಏನೋ ಒಂಥರ ಯೋಚನೆ ಮಾಡುವಂತ ಸಂಖ್ಯೆಗಳು ಹೆಚ್ಚಿದೆ ಸೊ ಅದ್ರ ಮಧ್ಯೆ ನೀವು ಅದೇ ಸಗಣಿನ ಎತ್ಕೊಂಡ್ ಬಂದು ಬೈ ಪ್ರೊಡಕ್ಟ್ ಮಾಡ್ತಾ ಇದ್ದೀರಾ ಸಗಣಿನೇ ಯಾಕ್ ಬೇಕು ಅಂತ ಅನಿಸ್ತು